ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ವೀಣಾ ಸುರೇಶ್. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ತುಂಬ thanks, ಚೆನ್ನಾಗಿ ನೋಡಿ ಕಮೆಂಟು ಲೈಕ್ಸು ಕೊಡ್ತಾಯಿದ್ದೀರಾ. ಎದಕ್ಕೆ ಮನುಷ್ಯ ಹಿಂಗೆ ಆಡಾಕತ್ತಾರ, ಯಾರಾದರೂ ನೋಡಿದ್ರ ಏನು ಅಂದ್ಕೊಳ್ಳಂಗಿಲ್ಲೋ ಯವ್ವ. ಭಯ ಗಾಬರಿ ಎರಡೂ ಆಗುತ್ತಿತ್ತು ಅವಳಿಗೆ. ಇನ್ನೊಂದು ಕಡೆ ಅವನ ಸನಿಹದಿಂದ ಮೈಯೆಲ್ಲ ಕಂಪಿಸಿ ಕುಸಿಯುವಂತಾಗುತ್ತಿತ್ತು ಅವಳಿಗೆ. ಕಂಗಳನ್ನು ಅರಳಿಸಿ ತನ್ನ ಮುಖದ ಸಮೀಪವಿದ್ದ ಅವನ ಮುಖವನ್ನೇ ನೋಡುತ್ತಿತ್ತು ಹುಡುಗಿ, ಏನೊಂದೂ ಅರ್ಥವಾಗದೆ ಅಯೋಮಯಳಾಗಿ. ಅವಳ ಮುಖದ ಹತ್ತಿರ ಬಾಗಿದವನು, ಏ ಹುಡುಗಿ, ನೀನು ಈ ಮನೆಯನ್ನು ಬಿಟ್ಟು ಹೋಗೋದು ನನಗೆ ಸ್ವಲ್ಪವೂ ಇಷ್ಟವಿಲ್ಲ. ನೀನು ಇಲ್ಲಿಂದ ಯಾವುದೇ ಕಾರಣಕ್ಕೂ ಎಲ್ಲೂ ಹೋಗುವಂತಿಲ್ಲ. ಮುದುಕಮ್ಮ, ಹಾಂ ಮುದುಕಮ್ಮನ ನೋಡ್ಕೋಬೇಕು ನೀನು, ನೀನೇ ಇರಬೇಕು ಇಲ್ಲಿ, ಇರ್ತೀಯಲ್ಲ? ಈ ಮನೆ ಬಿಟ್ಟು ಎಲ್ಲೂ ಯಾವ ಕಾರಣಕ್ಕೂ ಹೋಗಲ್ಲ ತಾನೇ? ಹಾಂ, ಒಂದು ವೇಳೆ ನಿನ್ನನ್ನು ಮದುವೆಯಾಗುತ್ತೇನೆ ಎಂದು ಯಾರಾದರೂ ಬಂದರೂ ನೀನು ಮಾತ್ರ ಇಲ್ಲಿಂದ ಹೋಗುವಂತಿಲ್ಲ ಶಾಖಾ, ಹೇಳು, ಹೋಗಲ್ಲ ತಾನೇ? ಹಾಂ, ಮಾತಾಡು Shakha, please speak up please Shakha ಪಿಸುಗುಟ್ಟಿದಂತೆ ಬೇಡುತ್ತಿದ್ದ ವಿಧಾನ್. ಅವನ ಸನಿಹ, ಅವನ ಬಿಸಿಯುಸಿರಿನ ಶಾಖ, ಅವನ ಈ ಪರಿಯ ಬೇಡಿಕೆ ಎಲ್ಲವೂ ಸೇರಿ ಹುಡುಗಿಯನ್ನ ನಲುಗುವಂತೆ ಮಾಡಿಬಿಟ್ಟಿದ್ದವು. ಕೈಕಾಲೆಲ್ಲ ಕಂಪಿಸಿ ತನ್ನ ಎದುರು ನಿಂತಿದ್ದವನ ಮೇಲೆಯೇ ಒರಗಿಬಿಡಲೇ ಎನ್ನಿಸಿಬಿಡುತ್ತಿತ್ತು ಹುಡುಗಿಗೆ. ಇದೇನು ಹಿಂಗೆ ಮಾತಾಡಕತ್ತಾರಲ್ಲ ಮೇಜರ್ರು, ಎದಕ್ಕೇನೇನೋ ಅನ್ನಕತ್ತಾರ, ನಾನು ಎದಕ್ಕೆ ಈ ಮನೆ ಬಿಟ್ಟು ಹೋಕ್ಕೇನಿ, ಎಲ್ಲಿ ಹೋಕ್ಕೇನಿ, ಅಷ್ಟಕ್ಕೂ ಯಾರು ಬರ್ತಾರ ನನ್ನ ಮದುವೆ ಆಕ್ಕೇನಿ ಅಂತಂದು, ಯಾರ್ಯಾರೋ ಬಂದು ನನ್ನ ಮದ್ವೆ ಆಕ್ಕೇನಿ ಅಂತಂದ್ರೆ ನಾನು ಮದ್ವೆ ಆಕ್ಕೇನೇನ? ಒಂದೂ ಅರ್ಥನ ಆಗ್ವಲ್ದಲ್ಲ ನನಗೆ. ತಲೆ ಓಡದಂತಾಗಿತ್ತು ಅವಳಿಗೆ. ಏನು ಹೇಳಲೂ ತೋಚದೆ ಒಂದೂ ಮಾತಿಲ್ಲದೆ ನಿಂತುಬಿಟ್ಟಿತ್ತು ಹುಡುಗಿ. ಅವಳ ಈ ಮೌನ ಅವನಿಂದ ಸಹಿಸಲಾಗುತ್ತಿಲ್ಲ. ಅಣು ಅಣುವಾಗಿ ಕೊಲ್ಲುತ್ತಿತ್ತು ಅವನನ್ನು ಅದು. ತಾನೇನು ಮಾಡುತ್ತಿದ್ದೇನೆ ಎಂದು ಅರ್ಥವಾಗದ ಸ್ಥಿತಿಯಲ್ಲಿದ್ದ ವಿಧಾನ್ ಈಗ, ಪ್ಲೀಸ್ ಶಾಖಾ ಮಾತಾಡು, ಹೋಗಲ್ಲ ಅಲ್ವಾ ಎಲ್ಲೂ ಈ ಮನೆ ಬಿಟ್ಟು? ಹಾಂ, ಮತ್ತೊಮ್ಮೆ ಪಿಸುಗುಟ್ಟಿದ್ದ ಅವನು. ಸಣ್ಣಗೆ ನಡುಗಿದವಳು ಏನು ಮಾಡಬೇಕೆಂದು ತೋಚದೆ, ಇಲ್ರಿ ಸರ, ನಾನು ಎದಕ್ಕೆ ಹೋಕೇನಿ ಎಲ್ಲಾರ, ಹೋಗಂಗಿಲ್ಲ ಬಿಡ್ರಿ ಸರ ಎಂದಿದ್ದಳು ಸಣ್ಣದಾಗಿ. ಸಮಾಧಾನವಾಗಿತ್ತು ಈಗ ಅವನಿಗೆ. ಖುಷಿಯಿಂದ ಅವಳನ್ನು ತನ್ನ ತೋಳಲ್ಲಿ ತುಂಬಿಕೊಳ್ಳುವ ಆಸೆಯಾಗಿತ್ತು ಅವನಿಗೆ. ಎಚ್ಚೆತ್ತಿದ್ದ. Thank you, thank you Shakha ಎಂದವನ್ನೇ ಬಂದಷ್ಟೇ ವೇಗವಾಗಿ ತಿರುಗಿ ನಡೆದು ಬಿಟ್ಟಿದ್ದ ವಿಧಾನ್. ಅವನ ಈ ವರ್ತನೆಯಿಂದ ಬಹಳ ಗೊಂದಲವಾಗಿತ್ತು ವಿಶಾಖಗೆ. ಎದಕ್ಕೇನೇನೋ ಮಾತಾಡಕತ್ತಿದ್ರಲ್ಲ ಈ ಮನುಷ್ಯ, ಅಂಥದ್ದು ಏನಾತು ಈಗ? ನಾನು ಎದಕ್ಕೆ ಮನೆ ಬಿಟ್ಟು ಹೋಗಬೇಕು? ನಾನು ಹೋದ್ರ ಇವ್ರಿಗೇನು ಆಕ್ಕೈತಿ? ಬೆಚ್ಚಿದ್ದಳು ಹುಡುಗಿ. ಹಾಂ ಖರೀನಾ, ನಾನು ಹೋದ್ರ ಇವ್ರಿಗೇನು ಕಷ್ಟ? ನನಗೆ ಅವ್ರಿಗೆ ಏನು ಸಂಬಂಧ ಅದ? ಅದ್ಯಾಕೆ ನಾನು ಹೋಗಬ್ಯಾಡ ಅಂತಂದು ಕೇಳಿತ್ತು ಮನುಷ್ಯ. ಹಾಂ, ಹಂಗಾರ ನಾನಂದ್ರೆ ಅವ್ರಿಗೆ? ಯವ್ವ, ಏನು ಯೋಚನೆ ಮಾಡಕತ್ತೀನೋ ವಿಠಲ ನಾನು. ನಾನೆಲ್ಲಿ ಅವರೆಲ್ಲಿ, ಎಲ್ಲಿಗೆಲ್ಲಿ ಸಂಬಂಧ? ವಿಶು, ತಲೆ ಕೆಟ್ಟದ ನಿನಗ, ತಲೆಗೆ ಹೊಡೆದುಕೊಂಡಳು ವಿಶಾಖ. ವಿಷಯ ಕೇಳಿ ಏನು ಹೇಳುವುದೆಂದೇ ತೋಚಲಿಲ್ಲ ಗಿರಿಜಮ್ಮನವರಿಗೆ. ಇದ್ದಕ್ಕಿದ್ದ ಹಾಗೆ ಮಗಳಿಗೆ ಮದುವೆ ಅಂದರೆ ಯಾವ ಹೆತ್ತವರಿಗೇ ಆಗಲಿ ಗಾಬರಿ ಆತಂಕ ಆಗುತ್ತಲ್ಲ. ಏನೋ ನನಗೆ ತಿಳಿವಲ್ದಾಗೈತಿ ಅಮ್ಮ. ನಾನು ಇನ್ನೂ ಆಕಿ ಮದ್ವೆ ಬಗ್ಗೆ ಯೋಚನೆನೇ ಮಾಡಿಲ್ರಿ. ಇನ್ನೂ ಸಣ್ಣಾಕಿ ಅದಾಳಲ್ಲ, ನನಗೆ ಏನೂ ಹೊಳಿಲಾರ್ದಂಗೆ ಆಕ್ಕೈತ್ರಿ ಅಮ್ಮ. ಯೋಚನೆ ಮಾಡ್ಬೇಕ್ರಿ, ಆಕಿನೂ ಒಂದು ಮಾತು ಕೇಳಬೇಕಲ್ಲ. ಹಂಗೆ ಅನ್ರಿ ನೀವು ಅವ್ರಿಗೆ, ಈಗಿಂದೀಗ್ಲ ಹೇಳೋದು ಕಷ್ಟ ಆಗ್ತದರಿ ಎಂದಿದ್ದರು ಗಿರಿಜಮ್ಮ. ನನಗೂ ಅರ್ಥ ಆಗುತ್ತೆ ಕಣಮ್ಮ, ನೀವು ಧಾರಾಳವಾಗಿ ಯೋಚನೆ ಮಾಡಿ. ಮಗಳ ಮದುವೆ ಅಂದರೆ ಹಾಗೇ ಅಲ್ವಾ? ಹಿಂದು ಮುಂದು ಯೋಚನೆ ಮಾಡದೆ ಮಾಡುವ ಕೆಲಸ ಅಲ್ಲ ಅದು. ಆದರೆ ಹುಡುಗ, ಅವನ ಮನೆಯವರು, ಮನೆತನ ಇವುಗಳ ಬಗ್ಗೆ ಏನೂ ಯೋಚನೆ ಮಾಡುವ ಹಾಗೇ ಇಲ್ಲ. ಅದಕ್ಕೆ ನಾನು ಗ್ಯಾರಂಟಿ. ನೀವು ಪುಟ್ಟಮ್ಮನ್ನೂ ಒಂದು ಮಾತು ಕೇಳಿ ಹೇಳಿ, ಅವರಿಗೂ ಹಾಗೇ ಹೇಳ್ತೀನಿ ನಾನು ಎಂದಿದ್ದರು ಭವಾನಮ್ಮ. ವಿಧಾನ್ ಮನಸ್ಸಿನ ತಳಮಳ ಆತಂಕದಿಂದ ಒಂದೇ ಸಮ ಅತ್ತಿಂದಿತ್ತ ಶತಪಥ ತಿರುಗುತ್ತಿದ್ದ ತನ್ನ ರೂಮಿನಲ್ಲಿ. ಬಾಗಿಲ ಬಳಿ ಶಬ್ದವಾದಾಗ ತಿರುಗಿ ನೋಡಿದ್ದ ಪವನ್. ಅವನನ್ನು ನೋಡಿ ಸಂತೋಷವಾಗುವ ಬದಲು ಅಸಹನೆಯಾಗಿತ್ತು ವಿಧಾನ್ಗೆ ಮೊದಲ ಸಲ. ತನ್ನಿಂದ ತನ್ನ ಪ್ರೀತಿಯ ವಸ್ತುವನ್ನು ಕಿತ್ತುಕೊಳ್ಳಲು ಬಂದ ಆಗಂತುಕನಂತೆ ಕಂಡಿದ್ದ ಅವನ ಕಣ್ಣಿಗೆ ಪವನ್. ಕಣ್ಣು ಸಂಕುಚಿಸಿ ಅವನನ್ನು ನೋಡಿ ತನ್ನ ಪಾಡಿಗೆ ತಾನು ಮೊದಲಿನಂತೆ ತಿರುಗತೊಡಗಿದ್ದ. ಈಗ ನೆನಪಾದ್ನಾ ನಿನಗೆ ನಾನು? ಯಾಕೆ ಸೀದಾ ಮದುವೆ ಇನ್ವಿಟೇಷನ್ ಹಿಡ್ಕೊಂಡು ಬರಬೇಕಿತ್ತು ಒಂದೇ ಸಲ ಕರೆಯೋದಕ್ಕೆ ಎಂದ ಖಾರವಾಗಿ ವಿಧಾನ್. ಯಾಕೋ ಹಿಂಗೆಲ್ಲ ಮಾತಾಡ್ತಾ ಇದೀಯಾ ವಿಧು? ನನಗೆ ಅಂತ ಇರೋ ಏಕೈಕ ಗೆಳೆಯ ಅಂದರೆ ನೀನೇ ಅಲ್ವೇನೋ? ನಿನಗೇ ಹೇಳದೆ ಇರ್ತೀನೇನೋ? ನನಗೇ ಕ್ಲಾರಿಟಿ ಇರಲಿಲ್ಲ ಕಣೋ. ಅದಕ್ಕೆ ಮೊದಲು ಅಜ್ಜಮ್ಮನ ಹತ್ರ ಮಾತಾಡಿದ್ದು ನಾನು. ಆಮೇಲೆ ಗಟ್ಟಿ ನಿರ್ಧಾರ ಮಾಡಿ ಅಪ್ಪಾಜಿ ಅವರ ಹತ್ರ ಹೇಳಿ ಅವರನ್ನೇ ಕರ್ಕೊಂಡು ಬಂದೆ. ನಿನಗೆ ಹೇಳಬೇಕಿತ್ತು ಮೊದಲೇ, ಆದರೆ ನಿನಗೆ ಇಂಥ ವಿಷಯ ಎಲ್ಲ ಇಷ್ಟ ಆಗಲ್ಲ ಅಂತ ಮಾತು ನಿಲ್ಲಿಸಿದ್ದ ಪವಿ. ತಾನು ತುಂಬ ಒರಟಾಗಿ ಮಾತನಾಡಿಬಿಟ್ಟೆನೇನೋ ಎನ್ನಿಸಿತ್ತು ವಿಧಾನ್ಗೆ. ಅವನಿಗೂ ತಲೆ ಕೆಟ್ಟು ಹೋಗಿತ್ತಲ್ಲ, ಮಾತು ಅವನ ಮಾತು ಕೇಳದೆ ಹೊರಬಂದು ಬಿಟ್ಟಿತ್ತು. ನನಗೂ ನೀನೊಬ್ಬನೇ ತಾನೇ ಇರೋದು, ನೀನು ನನ್ನಿಂದ ವಿಷಯ ಮುಚ್ಚಿಟ್ಟು ಅಂತರ ಕಾಯ್ದುಕೊಳ್ತಿದೀಯಾ ಅಂತ ಅನ್ನಿಸಿ ಬೇಜಾರಾಯಿತು. ನಮ್ಮ ಆತ್ಮೀಯರು ನಮ್ಮನ್ನು ಬೇರೆಯವರಂತೆ ನೋಡಿದಾಗ ಬೇಸರ ಸಹಜವಾಗಿ ಆಗುತ್ತಲ್ಲ ಎಂದ ಅದೇ ಗಂಭೀರ ಧ್ವನಿಯಲ್ಲಿ ವಿಧಾನ್.
ಮನುಷ್ಯ ಯಾವಾಗಲೂ ಒಂದೇ ರೀತಿ ಇರೋಕಾಗಲ್ಲ ಅಲ್ವಾ? ಅವನ ಮನಸ್ಥಿತಿ ಕೂಡ ಬದಲಾಗುತ್ತೆ, ಬದಲಾಗಬೇಕು, ಅದೇ ಜೀವನ. ನಾನು ಮನುಷ್ಯನೇ ತಾನೇ, ನನಗೂ ಭಾವನೆಗಳಿವೆ ಪವಿ. ಎಲ್ಲರ ಹಾಗೆ ಭಾವನೆಗಳನ್ನು ವ್ಯಕ್ತಪಡಿಸಲು ಬರಲ್ಲ ನನಗೆ ಅಷ್ಟೇ. ಹಾಗಂತ ನನಗೆ ರಾಗ ದ್ವೇಷಗಳೇ ಇಲ್ಲ ಎಂದು ಅರ್ಥವಲ್ಲ ಅಲ್ವಾ? ಹೋಗಲಿ ಬಿಡು, ನೀನು ನನ್ನನ್ನು ದೂರ ಮಾಡಿದೆ ಎಂದು ಬೇಸರದಿಂದ ಬಂದ ಮಾತುಗಳು ಅವು. ಬೇಜಾರಾಗಬೇಡ ಎಂದಿದ್ದ ವಿಧಾನ್. ಪವನ್ಗೂ ತಾನು ಮೊದಲೇ ಇರುವ ವಿಷಯವನ್ನ ವಿಧಾನ್ಗೆ ಹೇಳಬೇಕಿತ್ತು ಎನಿಸಿ ಪಶ್ಚಾತ್ತಾಪವಾಗಿತ್ತು. ಆದರೀಗ ಕಾಲ ಮಿಂಚಿ ಹೋಗಿತ್ತು. ಸಾರಿ, ವೆರಿ ಸಾರಿ ವಿಧು ಎಂದು ಅವನ ಹೆಗಲು ಬಳಸಿದ್ದ ಪವನ್. ವಿಷಾದದ ನಗು ಮೂಡಿತ್ತು ವಿಧಾನ್ನ ಮುಖದ ಮೇಲೆ. ಮದ್ವಿ ನನಗ? ಏನು ಹೇಳಕತ್ತಿದಿ ಅಮ್ಮ? ನನಗೆ ಎದಕ್ಕೆ ಈಗ ಮದ್ವೆ ಮಾಡಕ್ಕೆ ಹೊಂಟಿರಿ? ಶಾಮು ಮಾಮ, ನೀವಾರ ಹೇಳ್ರಿ, ಯಾರು ನಿನಗೆ ಹೇಳಿದ್ದು ನಾನು ಮದ್ವೆ ಆಕ್ಕೀನಂತ? ಯಾರು ಹುಡುಗ? ಏನಿದೆಲ್ಲ ಅಮ್ಮ, ಅರ್ಥನ ಆಗ್ವಲ್ದಾಗೈತಿ ನನಗಂತರೂ. ಒಂದೇ ಸಮನೆ ಗಾಬರಿಯಿಂದ ಒದರುತ್ತಿದ್ದಳು ಹುಡುಗಿ. ಮೊದಲೇ ವಿಧಾನ್ ಯಾಕೆ ಹೀಗೆ ಮಾತಾಡಿದ ಎಂದು ಅರ್ಥವಾಗದೆ ವಿಚಲಿತಳಾಗಿದ್ದಳು ಹುಡುಗಿ. ಈಗ ನೋಡಿದರೆ ಇವರೂ ಏನೇನೋ ಮಾತಾಡ್ತಾ ಇದ್ದಾರಲ್ಲ. ಕೇಳಿದವಳಿಗೆ ಏನೂ ತೋಚದಂತಾಗಿತ್ತು. ತಲೆ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟಳು ವಿಶಾಖ. ಮೇಜರ್ಗ ವಿಷಯ ಗೊತ್ತದ, ಅದಕ್ಕೆ ನನ್ನ ಹಂತ್ಯಾಕ ಹಾಗೆಲ್ಲ ಮಾತಾಡಕತ್ತಿದ್ರು ಅವರು. ಹಂಗಂದ್ಮ್ಯಾಲ ಹುಡ್ಗ ಯಾರದಾನ ಅಂತಂದು ಸಮೇತ ಗೊತ್ತಿರಬೇಕಲ್ಲ ಮನ್ಷ್ಯಾಗ, ನನಗೆ ಹೇಳ್ಬೋದಿತ್ತು ಹೌದಿಲ್ಲ? ಎಲ್ಲ ಸೇರಿ ನನ್ನ ಮದ್ವೆ ಮಾಡಕ್ಕೆ ಹೊಂಟಾರ, ನಾನಂತರೂ ಒಲ್ಲೆ. ನೋಡುವ ವಿಶು, ಅದು ಏನೋ ಹೇಳುವವರಿದ್ದರು ಗಿರಿಜಮ್ಮ. ಬಿಡಿ ಅಮ್ಮ, ನಾನೇ ಅರ್ಥ ಮಾಡಿಸ್ತೀನಿ ನಮ್ಮ ಪುಟ್ಟಮ್ಮಂಗೆ ಎನ್ನುತ್ತಾ ಗೋಪಿಯ ಕೈ ಹಿಡಿದು ಬಂದಿದ್ದರು ಭವಾನಮ್ಮ ಅವಳ ರೂಮಿಗೆ. ಇದೇ ಸರಿ ಎನ್ನಿಸಿತ್ತು ಅವರಿಗೂ ಕೂಡ. ನೋಡು ಪುಟ್ಟಮ್ಮ, ನಿನಗೆ ಮದುವೆ ಈಗಿಂದೀಗಲೇ ಆಗು ಅಂತ ಯಾರೂ ಒತ್ತಾಯ ಮಾಡ್ತಾ ಇಲ್ಲ ಕಂದ. ಇಂದಲ್ಲ ನಾಳೆ ಮದುವೆ ಆಗಲೇಬೇಕಲ್ವಾ? ಒಳ್ಳೆಯ ಹುಡುಗ, ಒಳ್ಳೆಯ ಮನೆ ಸಿಗುವಾಗ ನಾವು ಯೋಚಿಸುವುದರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ? ಮಗಳಿಗೆ ಮದುವೆ ಮಾಡುವುದು ಹೆತ್ತವರ ಜವಾಬ್ದಾರಿ ಅಲ್ವಾ? ಮಗಳ ಜೀವನ ಚೆನ್ನಾಗಿರಲಿ ಅಂತ ಬಯಸೋದು ತಪ್ಪಲ್ಲ ತಾನೇ? ಹುಡುಗನನ್ನು ನೀನೂ ನೋಡಿದೀಯಾ, ಅದೇ ನಮ್ಮ ದೊರೆಯ ಗೆಳೆಯ ಪವನ್, ಅವನೇ ಒಳ್ಳೆಯ ಹುಡುಗ. ಮನೆಯವರು ಕೂಡ ಒಳ್ಳೆಯ ಜನ, ಬೇಕಾದಷ್ಟು ಆಸ್ತಿ ಪಾಸ್ತಿ ಇದೆ. ನಿನ್ನ ಚೆನ್ನಾಗಿ ನೋಡ್ಕೋತಾನೆ ಪವಿ, ಆ ನಂಬಿಕೆ ನನಗಿದೆ. ಒತ್ತಾಯ ಏನಿಲ್ಲ ಪುಟ್ಟಮ್ಮ, ಯೋಚನೆ ಮಾಡಿ ಹೇಳು ಎಂದು ಅವಳ ತಲೆ ಸವರಿ ಹೊರಟು ಬಿಟ್ಟಿದ್ದರು ಭವಾನಮ್ಮ. ತಮ್ಮ ಮನೆ ಬೆಳಗಲಿ ಎಂದುಕೊಂಡಿದ್ದ ದೀಪವನ್ನು ಬೇರೆಯವರಿಗೆ ಕೊಡುವುದು ಎಷ್ಟು ಯಾತನಾದಾಯಕವೋ ಅರ್ಥವಾಗಿತ್ತು ಅವರಿಗೆ. ದುಃಖಕ್ಕೆ ಗಂಟಲುಬ್ಬಿ ಬಂದಿತ್ತು ಅವರಿಗೆ. ಗೋಪಿಗಂತೂ ವಿಶಾಖ ಮದುವೆಯಾಗಿ ಈ ಮನೆ ಬಿಟ್ಟು ಹೋಗುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಏ ಏನಜ್ಜಮ್ಮ ನೀವು ಆ ಒಕ್ಕನ್ನ ಕಳಿಸಿಬಿಡ್ತೀರಾ ಈ ಮನೆಯಿಂದವಾ?
ನನ್ಗ್ಯಾಕೋ ಆ ವಕ್ಕ ಈ ಮನೆಯ ಬುಟ್ಟೋಗದು ಇಷ್ಟ ಆಯ್ತಾ ಇಲ್ಲ. ಇಲ್ಲೇ ಮಡಿಕಬುಡಿ ಅವರನ್ನ. ಒಳ್ಳೆ ಮನೆಗೆ ಒಳ್ಳೆ ಲಕ್ಷಣ ಬಂದಿತ್ತು ಆ ವಕ್ಕ ಬಂದಾಗಿಂದವ. ನೀವು ನೋಡಿದ್ರೆ ಪವನ್ ಅಣ್ಣನ ಮದುವೆ ಆಗು ಅಂತಿದ್ದೀರ ಆ ವಕ್ಕಂತಾವು ಮುಖ ಊದಿಸಿಕೊಂಡು ಹೇಳುತ್ತಿದ್ದ ಗೋಪಿ ಬೇಸರದಿಂದ. ವಿಷಾದದಿಂದ ನಕ್ಕರು ಭವಾನಮ್ಮ. ನನಗೇನು ಅವಳನ್ನು ಇಲ್ಲಿಂದ ಕಳಿಸಲು ಇಷ್ಟ ಅಂದ್ಕೊಂಡಿದ್ದೀಯಾ ಗೋಪಿ? ನನಗೂ ಅವಳು ಇಷ್ಟ ಕಣೋ. ಆದರೆ ಏನು ಮಾಡೋಣ ಹೇಳು? ಅವಳನ್ನು ಇಲ್ಲೇ ಇರಿಸಿಕೊಳ್ಳುವ ಹಕ್ಕು ನಮಗೆ ಇಲ್ಲ. ಯಾವ ಹಕ್ಕಿನಿಂದ ನಾವು ಅವಳನ್ನು ಇಲ್ಲೇ ಇರು ಅಂತ ಹೇಳಲಾಗೋದು ಹೇಳು ಎಂದಿದ್ದರು ನೋವಿನಿಂದ. ಗೋಪಿ, ನನ್ನ ಕಾರ್ಯು ರೂಮಿಗೆ ಕರ್ಕೊಂಡು ಹೋಗಿಬಿಡು ಎಂದು ಮಗನ ರೂಮಿಗೆ ನಡೆದಿದ್ದರು ಭವಾನಮ್ಮ. ನೀವೇನು ಮಾತಾಡ್ತಾ ಇದ್ದೀರಾ ಅಂತ ಗೊತ್ತಿದೆಯಾ ನಿಮಗೆ? ನನಗೆ ಅನ್ಯಾಯ ಮಾಡಿದ ಹಾಗೆ ನನ್ನ ಮಗಳಿಗೂ ಅನ್ಯಾಯ ಮಾಡಲು ನೋಡಿದರೆ ನಾನು ಏನು ಮಾಡುವುದಕ್ಕೂ ಹೇಸುವವಳಲ್ಲ. ಇದನ್ನು ತಲೆಯೊಳಗೆ ಹಾಕ್ಕೊಳ್ಳಿ ಇಬ್ಬರೂ ಅಮ್ಮ ಮಗ. ಯಾವುದೋ ಬಿಕಾರಿನ ತಂದು ವಿಧುಗೆ ಕಟ್ಟಬೇಕು ಅಂದ್ಕೊಂಡ್ರೆ ನೋಡಿಕೊಂಡು ನಾನು ಸುಮ್ಮನೆ ಕೂತ್ಕೋತೀನಾ? ನೆವರ್! ಕೂಗಾಡುತ್ತಾ ಅಣ್ಣನ ರೂಮಿಗೆ ಬಂದು ಬಾಗಿಲು ಹಾಕಿದ್ದರು ಲಲಿತಮ್ಮ. ಕೆಲ ಕ್ಷಣಗಳ ಹಿಂದೆ ಭವಾನಮ್ಮ ತಮ್ಮ ಮಗನ ಹತ್ತಿರ ತಮ್ಮ ನೋವನ್ನು ಹಂಚಿಕೊಳ್ಳುತ್ತಿದ್ದರು. ವಿಶಾಖ ನಮ್ಮ ಮನೆ ಬೆಳಗುವ ಸೊಸೆಯಾಗಲಿ ಎಂಬುದು ಇಬ್ಬರ ಆಸೆಯೂ ಆಗಿತ್ತು. ಆದರೆ ಈಗ ಪವನ್ ಬಂದು ಹೋಗಿದ್ದು, ಅವನ ಆಸೆಯನ್ನು ಅವನು ಹೇಳಿದ್ದು ಇಬ್ಬರಿಗೂ ನುಂಗಲಾರದ ತುತ್ತಾಗಿತ್ತು. ಆದರೂ ಅವನ ಮನೆಯವರಿಗೆ ಅರ್ಥ ಮಾಡಿಸಿ ಅವಳನ್ನೇ ಮನೆ ತುಂಬಿಸಿಕೊಳ್ಳುವ ಮಾತನಾಡುತ್ತಿದ್ದರು. ಅದಕ್ಕೂ ಮೊದಲು ವಿಧಾನ್ ವಿಶಾಖರನ್ನ ಹೇಗೆ ಒಪ್ಪಿಸುವುದು ಎಂಬ ಯೋಚನೆ ಅವರದು. ಅಣ್ಣನ ರೂಮಿಗೆ ಬರುತ್ತಿದ್ದ ಲಲಿತಮ್ಮನ ಕಿವಿಗೆ ಇವರ ಮಾತುಗಳೆಲ್ಲವೂ ಬಿದ್ದಿದ್ದವು ಇವರ ದುರದೃಷ್ಟಕ್ಕೆ. ಆದರೆ ಇದರಿಂದ ಒಂದು ರಹಸ್ಯದ ಪರದೆ ಸರಿದು ತಮ್ಮ ಮುಂದೆ ಸತ್ಯದರ್ಶನವಾಗುತ್ತದೆ ಎಂದು ಅವರಿಗೂ ತಿಳಿದಿರಲಿಲ್ಲ ಆ ಕ್ಷಣಕ್ಕೆ. ಮುದುಕಮ್ಮ, ನೀನೇನು ಮಾತಾಡ್ತಾ ಇದೀಯಾ ಅಂತ ನಿನಗಾದರೂ ಅರ್ಥ ಆಗ್ತಾ ಇದೆಯಾ? ಹಾಂ, ತಲೆ ನೆಟ್ಟಗಿದೆ ತಾನೇ ನಿನಗೆ? ನಾನ್ಯಾಕೆ ಅವಳನ್ನು ಮದುವೆ ಆಗಬೇಕು? ಹಾಂ, ನೋ, ನೆವರ್, ಸಾಧ್ಯನೇ ಇಲ್ಲ. ನಿನಗೆಲ್ಲೋ ಅರಳು ಮರಳು ಶುರು ಆಗಿದೆ ಅನಿಸುತ್ತೆ, ಏನೇನೋ ಮಾತಾಡ್ತಾ ಇದೀಯಾ. ಆದರೆ ನನಗೆ ತಲೆ ಇನ್ನೂ ಕೆಟ್ಟಿಲ್ಲ, ನೆಟ್ಟಗೆ ಇದೆ. ನೀನು ಹೇಳಿದೆ ಅಂತ ಅವಳನ್ನು ನಾನು ಮದುವೆ ಆಗೋದಕ್ಕಾಗಲ್ಲ. ತಲೆ ಗಟ್ಟಿ ಇದೆ ಅಂತ ಬಂಡೆಗೆ ಚಚ್ಚಿಕೊಳ್ಳುವ ಮೂರ್ಖ ಕೆಲಸ ಮಾಡುವವನಲ್ಲ ನಾನು. ತಲೆ ಕೆಟ್ಟು ಒಂದೇ ಸಮನೆ ಅರಚಾಡುತ್ತಿದ್ದ ವಿಧಾನ್ ಭವಾನಮ್ಮನವರ ಮಾತು ಕೇಳಿ. ವಿಭಾ, ಅವಳನ್ನು ನೀನು ಮದುವೆ ಆಗಬೇಕು ದೊರೆ. ಯಾಕೆ ಏನು ಇದನ್ನೆಲ್ಲ ಕೇಳಬೇಡ ನೀನು. ಅವಳನ್ನು ಮದುವೆ ಆಗಬೇಕು ಅಂದರೆ ಆಗಬೇಕು ಅಷ್ಟೇ. ನನ್ನ ಮೇಲೆ ಸ್ವಲ್ಪವಾದರೂ ಪ್ರೀತಿ ಇರೋದೇ ಹೌದಾದರೆ ನೀನು ನನ್ನ ಮಾತು ಕೇಳಲೇಬೇಕು ದೊರೆ ಎಂದು ಖಡಾಖಂಡಿತವಾಗಿ ಹೇಳಿದ್ದರು ಭವಾನಮ್ಮ ವಿಧಾನ್ಗೆ. ಇದೇ ಮಾತು ಅವನನ್ನು ಕೆರಳಿಸಿತ್ತು. ವಿಭಾ, ಅವಳನ್ನು ಮದುವೆಯಾಗುವುದು ಇರಲಿ, ಅವಳ ಮುಖವನ್ನು ನೋಡಿದರೂ ಆಗುತ್ತಿರಲಿಲ್ಲ ಅವನಿಗೆ. ಏಕಾಏಕಿ ಬಂದು ಅವಳನ್ನು ಮದುವೆಯಾಗು ಎಂದರೆ ಉರಿದು ಹೋಗಿತ್ತು ಅವನಿಗೆ. ಅದಕ್ಕೆ ತನ್ನ ಮುದುಕಮ್ಮನ ಮೇಲೆ ಹೀಗೆ ಕೂಗಾಡುತ್ತಿದ್ದ ವಿಧಾನ್.
ಅವರು ಏನಾದರೂ ಹೇಳುವ ಮೊದಲೇ ಸರ್ರನೆ ಅಲ್ಲಿಂದ ತಿರುಗಿ ಹೊರಟಿದ್ದ. ತನ್ನ ಮಾತನ್ನ ಮುಗಿಸಿ ಅವನು, "ನನ್ನ ಮೇಲಾಣೆ ದೊರೆ, ನೀನು ನಾನು ಹೇಳಿದ ಹಾಗೆ ಕೇಳದೇ ಇದ್ದರೆ ನನ್ನ ಮೇಲಾಣೆ" ಎಂದುಬಿಟ್ಟಿದ್ದರು ಭವಾನಮ್ಮ.